ಇಲ್ಲಿ ನಮ್ಮನ ಬಿಟ್ಟಿಲ್ಲ, ಆ ದೇವರ ಬಿಟ್ಟಿಲ್ಲ, ಆ ರಾಧೆ ಕೃಷ್ಣ ಒಂದಾಗಲಿಲ್ಲ. ದೇವನ್ಯಾಕ.
ಏ ಗಂಗು, ಈ ನಡು ರಸ್ತೆದಾಗ ಈ ಅಪರಿಚಿತ ಹುಡುಗನ ಸಂಗಟ ಮಾತಾಡ್ಕೊಂಡು ನಿಂತಿಯಲ್ಲ, ಬುದ್ಧಿ ಗಿದ್ದಿ ಆಯ್ತೋ ಏನಿಲ್ಲೋ? ರಾತ್ರಿ ಸಾಲಿ ಬರೋ ಟೈಮ್ ಗೊತ್ತಾಗಿಲ್ಲ ನಿನಗ?
ಇಲ್ರಿ ಸಂಗು ಮಮ್ಮಾರ, ನನಗೂ ರಾತ್ರಿ ಸಾಲಿ ಕಲಿಯಾಕಂತ ಬರಾಕ್ ಹತ್ತಿದ್ನ್ಯಾ, ಅಷ್ಟ್ರಾಗ ಈ ಗಂಗು ಮಮ್ಮಾರು ಭೇಟಿ ಆದ್ರ ಹಂಗ ಮಾತಾಡ್ಕೋತ ನಿಂತಿದ್ನಿ. ಯಾಕ ಬಾಳ ಲೇಟ್ ಆತನ ಮತ್ತ?
ನಾ ಏನ್ ಹೇಳಿದ ಗೊತ್ತದ ನಿನಗ? ಕೆಟ್ಟದನ್ನ ನೋಡಬಾರದು, ಕೆಟ್ಟದನ್ನ ಮಾಡಬಾರದು.
ಇಲ್ಲ.
ಇದು ಹೇಳಿದ ಮರಿತೇನು?
ಏ ಮರ್ತಿಲ್ಲ ಮಾಮ, ನನಗೂ ಎಲ್ಲ ನೆನಪೈತಿ.
ನಾವು ನಾನು ಅವಾಗ ನೋಡಕಂತೀನಿ, ಬರೀ ಭಜನ ಮಾಡಕತ್ತೀರಿ. ಅಣ್ಣವ್ರ, ನೀವ್ ಯಾರಂತ ಗೊತ್ತಾಗ್ಲಿಲ್ರಿ.
ನಾನು ಈ ಊರಾಗ ಸಾಲಿ ಕಲಿಸುವ ಮಾಸ್ತರ ಸಂಗಣ್ಣ ಅಂತ ನೋಡು.
ಹಾ, ನೀ ಯಾವಾಗ ಚಾಲೂ ಮಾಡ್ದೆ? ನೀ ನಮ್ ಚಿಕ್ಕಳವ್ರಾಗ ಮೊದಲು ಸಾಲಿ ಇತ್ತಿಲ್ಲ, ಯಾವಾಗ ಸಾಲಿ ಚಾಲೂ ಮಾಡ್ದೆ ಅಂತ ನಿನ್ನ ಲವ್ ಟ್ರೈನಿಂಗ್ ಸ್ಕೂಲು.
ಏ ತಮ್ಮ, ನಮ್ದು ಲವ್ ಟ್ರೈನಿಂಗ್ ಸ್ಕೂಲ್ ಅಲ್ಲ, ನೈಟ್ ಟ್ರೈನಿಂಗ್ ಸ್ಕೂಲು. ಅಂದ್ರ ರಾತ್ರಿ ಸಾಲಿ ಕಲಿಸುವ ಮಾಸ್ತರ್ ನೋಡು.
ಹಾ, ಗಂಗಣ ಸಂಗಣ, ನನ್ಗೆ ಯಾಕೆ ತಮ್ಮ ಅಂತಿ? ನಾನು ನಿನ್ನಷ್ಟೇ ವಯಸ್ಸಿನ ನೋಡು. ನನಗ ದೋಸ್ತ ಅಂದ್ರ ನಡೀತ ನಿನಗ.
ಅಲ್ಲ ನೋಡ್ರಿಪ್ಪ, ಸಂಖ್ಯೆ ಬಾಳ ಇದ್ದಂಗ ಬಾರಿ ಐತ್ ನೋಡಿ ಇವ್ರ ಜೋಡಿ.
ಏ ಗಂಗಣ್ಣ, ಈಕಿನ ಮದ್ವಿ, ಈಕಿನ ಪ್ರೀತಿ ಮಾಡಾಕತ್ತೀನಿ, ಈಕಿನ ಮದ್ವಿ ಬಿ ಆಗ್ಬೇಕಂತೀನಿ.
ಹ್ಮ್ ಹ್ಮ್
ಇದ್ರ ವಿಚಾರ ಹಂಗಾಯ್ತು ತಮ್ಮ.
ಏ ಹುಚ್ಚ, ಹಳೆ ಹುಚ್ಚ. ಗಂಗವ್ವ ಅಂದ್ರ ನನ್ನ ಜನ್ಮದ ರಾಣಿ ಇದ್ದಂಗ. ಈಕಿನ ನಾ ಪ್ರೀತ ಮಾಡಕತ್ತೀನಿ, ಈಕಿನ ಎಂದಗೆದ್ರ ಬಿಡೋದ್ ನೋಡು ಸಂಗಣ.
ನನ್ನಂತ ಮಾಸ್ತರನ್ನ ಬಿಟ್ಟು ಹುಚ್ಚಿಗೆ ಹಿಡ್ದನು ನಿನ್ನ ಮದ್ವಿ ಮಾಡ್ಕೊಳಕ?
ಆಕಿಗೆ ಹುಚ್ಚಿಡ್ದಿಲ್ಲ ಗಂಗಣ ಸಂಗಣ. ಜಗತ್ತ ತಿರುಗಿ ಬಂದ ಡ್ರೈವರ್ ನಾನು. ನನ್ನ ಬಿಟ್ಟು ಮದುವೆ ಹೋಗ್ಲಿಕ್ಕೆ ಈ ನನ್ನ ಬಂಗಾರ ಮುದ್ದು ನನ್ನ ಗಂಗುಗನ ಹುಚ್ಚತ್ತದ ಅಂತ ತಿಳಿದ್ವಿ ನಾನು.
ಏ ಗಂಗಣ್ಣ, ಆಕಿನ ಸಲುವಾಗಿ ಆಗಿಬೇಡ ನೀ ಮಂಗ್ಯ. ಆಕಿ ನನ್ನ ಮದುವೆ ಆಗಿ ತುಂಬಿಸ್ತಾಳ ನನ್ನ ಮನೆಯನು.
ಹಾ, ಏ ಸಂಗಣ, ನೀ ಏನ ಕಲಿಸ್ತು ನನ್ನ ಸಾಲಿ, ನನ್ನ ಕೈಯಾಗ ಸಿಕ್ಕಾಗತ್ತಿ ಹುಚ್ಚ ನಾಲಿ. ಈ ಗಂಗಿ ಕೊರಳಿ ಕಟ್ಟವ್ ನಾನು ತಾಲಿ.
ಏ ಗಂಗು, ಮತ್ತೆ ಅದಕ್ಕ ಹೊಡಿ ಒಂದು.
ಹೊಡಿ.
ಅಲ್ರಿಪ್ಪ, ಬಾಳ ಚಂದ ಐತ್ ನೋಡ. ಏ ಗಂಗ್ಯಾ ಸಂಗ್ಯಾ, ನಿಮ್ಮಿಬ್ಬರು ಜೋಡಿಯ ಅಲ್ಲ ಹುಚ್ಚ ಮಾಂಗ್ರಾಗಿರಿ. ನಡ್ರಿ ನಡ್ರಿ ಹೋಗೋಣ ಅಂತ.
ಏನ ಥಳ ಥಳ ಹೊಳಿತವ ಗಲ್ಲ, ಎಲ್ಲ ಹುಡುಗಿಯರು ನಿನ್ನ ಮುಂದ ಬೇಲ, ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿಯಾಗಿ ನೀ ಪಾಗಲ, ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿಯಾಗಿ ನೀ ಪಾಗಲ. ಏನ ತಳ ತಳ ಹೊಳಿತವಗಲ, ಎಲ್ಲ ಹುಡುಗಿಯರು ನಿನ್ನ ಮುಂದ ಬೇಲ. ಏನ ತಳ ತಳ ಹೊಳಿತವಗಲ, ಎಲ್ಲ ಹುಡುಗಿಯರು ನಿನ್ನ ಮುಂದ ಬೇಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿಯಾಗಿ ನೀ ಪಾಗಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿಯಾಗಿ ನೀ ಪಾಗಲ. ಏನ ತಳ ತಳ, ಏನ ತಳ ತಳ ಹೊಳಿತವಗಲ, ಎಲ್ಲ ಹುಡುಗಿಯರು ನಿನ್ನ ಮುಂದ ಬೇಲ. ನಡಿವಗಂತು ನನ್ನ ದಕ ದಕ, ಒಣ ಬಿಟ್ಟು ನೋಡತಿದಿ ಪಿಕ ಪಿಕ. ಮಾರಿ ಹಳ್ಳಿತಾದ ಚಂದ ಲಕ ಲಕ, ಒಬ್ಬ ಹಾರಿ ಸೊಗತಿದಿ ನಕ ನಕ. ಹುಡುಗಿ ಒಂದ ಹಿಡಿಸಿದಿ, ಮೋರೆ ಮಣಿ ಬಡಸಿದಿ. ಹುಡುಗಿ ಒಂದ ಹಿಡಿಸಿದಿ, ಓಣಿ ಮಾರಿ ಬಡಸಿದಿ. ಗಿಚ್ಚ ಹುಡುಗಿ ಗಿಚ್ಚ, ನೀ ಹೂವಂದ್ರ ಕೊಡ್ತೀನಿ ಕಿಸ್ಸ. ತಳ ತಳ ಏನ ತಳ ತಳ, ಏನ ತಳ ತಳ ಹೊಳಿತವಗಲ, ಎಲ್ಲ ಹುಡುಗಿಯರು ನಿನ್ನ ಮುಂದ ಬೇಲ. ಲರ ಲ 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 ಲ.